ಕನ್ನಡದ ಧಾರಾವಾಹಿಗಳ ಅತಿ ಚಿಕ್ಕ ವಯಸ್ಸಿನ ನಾಯಕಿಯರು ಯಾರು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೌನ ಗುಡ್ಡೆಮನೆ ರಾಮಾಚಾರಿ ಸೀರಿಯಲ್ನಲ್ಲಿ ಹೀರೋಯಿನ್ ಚಾರುಲತಾ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಮೌನ ಗುಡ್ಡೆಮನೆ. ನಟಿ ಮೌನ ಗುಡ್ಡೆಮನೆ ಅವರಿಗೀಗ ಜಸ್ಟ್ ಇಪ್ಪತ್ತೊಂದು ವರ್ಷ ವಯಸ್ಸು. ರಾಮಾಚಾರಿ ಸೀರಿಯಲ್ನಲ್ಲಿ ತಮ್ಮ ವಯಸ್ಸಿಗೆ ಮೀರಿದ ಪಾತ್ರವನ್ನು ಮೌನ ಗುಡ್ಡೆಮನೆ ನಿರ್ವಹಿಸ್ತಾ ಇದ್ದಾರೆ. ಇನ್ನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಮುದ್ದು ಸೊಸೆ ಮುದ್ದು ಸೊಸೆ ಸೀರಿಯಲ್ನಲ್ಲಿ ನಾಯಕಿ ವಿದ್ಯಾ ಪಾತ್ರವನ್ನು ನಿಭಾಯಿಸ್ತಾ ಇರುವವರು ನಟಿ ಪ್ರತಿಮಾ ಠಾಕೂರ್. ಸೀರಿಯಲ್ನಲ್ಲಿ ಶಾಲೆಗೆ ಹೋಗ್ತಾ ಇರುವ ಹುಡುಗಿಯಾಗಿ ಪ್ರತಿಮಾ ಠಾಕೂರ್ ನಡಿಸ್ ನಟಿಸ್ತಾ ಇದ್ದಾರೆ. ಆದರೆ ನಿಜ ಜೀವನದಲ್ಲಿ ಪ್ರತಿಮಾ ಅವರಿಗೆ ಇಪ್ಪತ್ತು ವರ್ಷ ಅಷ್ಟೇ. ಭೂಮಿಕಾ ರಮೇಶ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಇತ್ತೀಚೆಗಷ್ಟೇ ಎಂಡಾದ ಸೀರಿಯಲ್ ಲಕ್ಷ್ಮೀ ಬಾರಮ್ಮ. ಈ ಧಾರಾವಾಹಿಯಲ್ಲಿ ಲಕ್ಷ್ಮೀ ಪಾತ್ರದಲ್ಲಿ ಕಾಣಿಸಿಕೊಂಡವರು ಭೂಮಿಕಾ ರಮೇಶ್ ಆಗಿದ್ದಾರೆ. ನಟಿ ಭೂಮಿಕಾ ಅವರಿಗೀಗ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು. ಪದವಿ ಶಿಕ್ಷಣ ಪಡೆಯುತ್ತಲೇ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದಿಯಾ ಪಾತ್ರಕ್ಕೆ ಬಣ್ಣ ಹಚ್ಚುತ್ತಿರುವ ನಟಿ ದಿಯಾ ಪಲಕ್ಕಲ್ ಅವರಿಗೆ ಈಗ ಹತ್ತೊಂಬತ್ತು ವರ್ಷ ವಯಸ್ಸಾಗಿದ್ದು, ಜೈನ್ ಕಾಲೇಜಿನಲ್ಲಿ ಕರೆಸ್ಪಾಂಡೆನ್ಸ್ ಮೂಲಕ ಡಿಗ್ರಿ ಸೆಕೆಂಡ್ ಇಯರ್ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಇನ್ನು ನಿಶಾ ರವಿಕೃಷ್ಣನ್ ಗಟ್ಟಿಮೇಳ ಅಣ್ಣಯ್ಯ ಸೀರಿಯಲ್ಗಳ ಮೂಲಕ ಖ್ಯಾತಿ ಪಡೆದಿರುವ ನಟಿ ನಿಶಾ ರವಿಕೃಷ್ಣನ್ ಸದ್ಯ ತೆಲುಗು ಕಿರುತೆರೆಯಲ್ಲೂ ನಿಶಾ ರವಿಕೃಷ್ಣನ್ ಜನಪ್ರಿಯತೆ ಗಳಿಸ್ತಾ ಇದ್ದಾರೆ. ಎರಡು ಸಾವಿರನೇ ಇಸವಿಯ ಜೂನ್ ಒಂಬತ್ತರಂದು ಜನಿಸಿರುವ ನಿಶಾ ರವಿಕೃಷ್ಣನ್ ಅವರಿಗೀಗ ಇಪ್ಪತ್ನಾಲ್ಕು ವರ್ಷ ವಯಸ್ಸಾಗಿದೆ. ನೀನಾದೆನಾ ಸೀರಿಯಲ್ ಮೂಲಕ ಕಮಾಲ್ ಮಾಡ್ತಾ ಇರುವ ನಟಿ ಖುಷಿ ಶಿವು ಅವರೂ ಸಹ ಚಿಕ್ಕವರೇ. ಖುಷಿ ಶಿವು ಅವರಿಗೀಗ ಜಸ್ಟ್ ಇಪ್ಪತ್ತೆರಡು ವರ್ಷ ಅನ್ನಬಹುದು. ಇನ್ನು ಇವರಲ್ಲಿ ನಿಮಗೆ ಇಷ್ಟವಾದ ನಟಿ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.